ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುವಂಥ ಜ್ಯುವೆಲರಿಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರ ಹಂಡ್ರೆಡ್ ರುಪೀಸಿಂದನೂ ಕೂಡ ನಿಮಗೆ ಜ್ಯುವೆಲರಿಗಳು ಸಿಗುತ್ತೆ. ಆ ನೋಸ್ ಪಿನ್ ಆಗಿರ್ಬೋದು, ಫಿಂಗರ್ ರಿಂಗ್ಸು, ಇಯರಿಂಗ್ಸು, ಮಾಂಗಲ್ಯ ಸರಗಳು, ಶಾರ್ಟ್ ನೆಕ್ಲೆಸು, ಲಾಂಗ್ ನೆಕ್ಲೆಸು, ಜುಮ್ಕಿ, ಒನ್ ಗ್ರಾಮ್ ಗೋಲ್ಡು, ಹಾಗೆ ಪಂಚಲೋಹದ್ದು ಎಲ್ಲ ರೀತಿ ಜ್ಯುವೆಲರಿಗಳು ಕೂಡ ಇವ್ರ ಹತ್ರ ಸಿಗುತ್ತೆ. ಹಾಗೆ ಕಡಿಮೆ ಪ್ರೈಸಿಂದನೂ ಕೂಡ ಸಿಗುತ್ತೆ. ಇವಾಗ ಹೇಗಿದೆ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೀವೀಗ ನೋಡ್ತಾ ಇರ್ಬೋದು, ಮಾಂಗಲ್ಯ ಸರ. ಇವಾಗ ಬಂದಿರುವಂಥ ಹೊಸ ಡಿಸೈನು, ಲೇಟೆಸ್ಟ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಹಾಗೆ ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ ಲುಕ್ ವೈಸು ಕೂಡ. ಹಾಗೆ ತುಂಬ ದಪ್ಪದಾಗಿ ಒಂಥರ ಏನೋ ಒಂಥರ ತುಂಬ ಚೆನ್ನಾಗಿದೆ ಡಿಸೈನ್ಸು ಕೂಡ. ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ನೀವು ಬೈ ಮಾಡ್ಬೋದು. ಹಾಗೆ ಇವರ ಪೇಜು ಕೂಡ ಇನ್ಸ್ಟಾಗ್ರಾಮಲ್ಲಿ ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತ ಇದೆ. ಅಲ್ಲಿ ಹೋದರೆ ನಿಮಗೆ ತುಂಬ ಕಲೆಕ್ಷನ್ಸ್ಗಳು ಸಿಗುತ್ತೆ. ತುಂಬ ಅಂದರೆ ತುಂಬ ಎಲ್ಲ ರೀತಿ ಜ್ಯುವೆಲರಿನಲ್ಲೂ ಕೂಡ ತುಂಬ ಕಲೆಕ್ಷನ್ಸ್ಗಳು ಅಲ್ಲಿ ಅವೈಲೇಬಲ್ ಇದೆ. ಬೇಕಿದ್ದರೆ ಅವರ ಪೇಜನ್ನು ಕೂಡ ಹೋಗಿ ನೀವು ಚೆಕ್ಔಟ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ನೋಡಿ, ಇದು ಬ್ಯಾಂಗಲ್ಸು ತುಂಬ ಚೆನ್ನಾಗಿದೆ. ಸ್ಟೋನ್ ಬ್ಯಾಂಗಲ್ಸು ಪಿಂಕು ಹಾಗೆ ವೈಟಲ್ಲಿ ಮಾಡಿಸಿರುವಂಥದ್ದು. ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಎಲ್ಲ complete one gram gold artificial ಇರೋದಿಲ್ಲ, ಒನ್ ಗ್ರಾಮ್ ಗೋಲ್ಡು ಹಾಗೆ ಪಂಚಲೋಹದ್ದು ಕೂಡ ತುಂಬ ಜ್ಯುವೆಲರಿಗಳು ಇವ್ರ ಹತ್ರ ಅವೈಲೇಬಲ್ ಇದೆ. ಹಾಗೆ ತುಂಬ ಟ್ರಸ್ಟೆಡ್ ಪೇಜ್ ಅಂತಲೇ ಹೇಳ್ಬೋದು. ತುಂಬ ವರ್ಷದಿಂದನೂ ಕೂಡ ಇದೆ. ಹಾಗೆ ತುಂಬ ಟ್ರಸ್ಟೆಡ್ ಪೇಜ್ ಅಂತಲೇ ಹೇಳ್ಬೋದು. ಬೇರೆ ಗ ಬೇರೆ ಥರ ಫೇಕ್ ಆ ರೀತಿ ಏನಿಲ್ಲ, ತುಂಬ ಟ್ರಸ್ಟೆಡ್. ಇವಾಗ ನೋಡ್ತಾ ಇರುವಂಥ ಬ್ಯಾಂಗಲ್ಸ್ ಡಿಸೈನ್ಸ್ಗಳು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಲುಕ್ ವೈಸ್ ಮಾತ್ರ ನಿಜವಾಗ್ಲೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಯಾರಿಗೂ ಕೂಡ ಇದು ಆರ್ಟಿಫಿಷಿಯಲು ಒನ್ ಗ್ರಾಮ್ ಗೋಲ್ಡು ಅಂತ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿದೆ. ನೀವೀಗ ನೋಡ್ತಾ ಇರ್ಬೋದು. ಇವ್ರ ಹತ್ರ ಎಲ್ಲ ರೀತಿ ಕಲೆಕ್ಷನ್ಸ್ಗಳು ಕೂಡ ಇದೆ. ನೋಸ್ ಪಿನ್ನಿಂದ ಹಿಡಿದು ಇಯರಿಂಗ್ಸು, ಫಿಂಗರಿಂಗ್ಸು, ಮಾಂಗಲ್ಯ ಸರಗಳು, long necklace, short necklace, fancy ಸರಗಳು, ಆ ಡ್ರೆಸ್ ಮೇಲೆ ವೇರ್ ಮಾಡುವಂಥ ಸರಗಳು, ಪ್ರತಿಯೊಂದು ಜ್ಯುವೆಲರಿನೂ ಕೂಡ ಇವ್ರ ಹತ್ರ ತುಂಬ ಕಲೆಕ್ಷನ್ಸ್ ಇದೆ. ಹಾಗೆ ಪ್ರೈಸ್ ವೈಸ್ ನೋಡೋದಾದರೆ ಹಂಡ್ರೆಡ್ ರುಪೀಸಿಂದನೂ ಕೂಡ ನಿಮಗೆ ಇವ್ರ ಹತ್ರ ಜ್ಯುವೆಲರಿಗಳು ಸಿಗ್ತಾ ಹೋಗುತ್ತೆ. ಅಪ್ ಟು ನೀವು ಫೋರ್ ತೌಸಂಡ್, ಫೈವ್ ತೌಸಂಡ್ವರೆಗೂ ಕೂಡ ಆ ಪ್ರೈಸ್ಗಳು, ಅಂದರೆ ಸೆಟ್ ತೊಗೋತೀರಾ ಅಂತಂದರೆ, ನೀವು ಲಾಂಗ್ ನೆಕ್ಲೆಸು, ಶಾರ್ಟ್ ನೆಕ್ಲೆಸು ಎರಡು ಸೆಟ್ ತೊಗೋತೀರಾ ಅಂತಂದರೆ ಬಹುಶಃ ನಿಮಗೆ ಫೋ ತ್ರೀ ಫೋರ್ ಇಲ್ಲಿ ಹಿಂಗೂ ಕೂಡ ಆಗ್ಬೋದು. ಇವಾಗ ಪಾರ್ಲರ್ ಅವರೆಲ್ಲ ಇರ್ತಾರಲ್ವ, ಅವರೆಲ್ಲ ನೀವೇನಾದರೂ ಸೆಟ್ಗಳನ್ನೇನಾದರೂ ಇವಾಗ ಒಂದು ಸೆಟ್ ಕಂಪ್ಲೀಟ್ ಬೈ ಮಾಡಬೇಕು ಅಂತಂದರೆ ಆ ಥರದ್ದು ಕೂಡ ಸಿಗುತ್ತೆ. ಆ ಇಯರಿಂಗ್ಸು ಮತ್ತು ಶಾರ್ಟ್ ನೆಕ್ಲೆಸು, ನಾ ಲಾಂಗ್ ನೆಕ್ಲೆಸು ಈ ತಿ ಈ ರೀತಿ ಎಲ್ಲ ಕೂಡ ಸಿಗುತ್ತೆ. ಹಾಗೆ ಪಂಚಲೋಹದ್ದು ಕೂಡ ಅಷ್ಟೇ ತುಂಬಾ ಕಲೆಕ್ಷನ್ಸ್ಗಳು ಇವ್ರ ಹತ್ರ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು. ಈಗ ನೋಡ್ತಾ ಇರುವಂಥ ಇಯರಿಂಗ್ಸು ತುಂಬ ಚೆನ್ನಾಗಿದೆ ನೋಡಿ, ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಸು ಕೂಡ ಅವೈಲೇಬಲ್ ಇದೆ.
ಪಿಂಕು ವೈಟು, ಹಾಗೆ ಗ್ರೀನು ವೈಟು, ಹಾಗೆ ಕಂಪ್ಲೀಟ್ ವೈಟು, ಹಾಗೆ ಕಂಪ್ಲೀಟ್ ಪಿಂಕು. ಸೊ ಈ ರೀತಿ ಕಲರ್ ಕೂಡ ಅವೈಲೇಬಲ್ ಇದೆ. ಪ್ರೆಸೆಂಟ್ ಸ್ಟಾಕು ಕೂಡ ಬಂದಿದೆ, ತುಂಬ ಸ್ಟಾಕು ಕೂಡ ಇದೆ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಹಾಗೆ ಈಗ ನೋಡ್ತಾ ಇರುವ ಪೆಂಡೆಂಟ್ಗಳು ನೀವು ಯಾವ ರೀತಿ ಸರ ತೊಗೊಂಡ್ಬೇಕಿದ್ರೂ ಆ ಪೆಂಡೆಂಟನ್ನು ಹಾಕೋಬೋದು. ಈಗ ಅವಲಕ್ಕಿ ಸರ ಆಗಿರ್ಬೋದು, ಕಾಸಿನ ಸರ ಆಗಿರ್ಬೋದು, ಹಾಗೆ ಮುತ್ತಿನ ಸರ ಆಗಿರ್ಬೋದು, ಪ್ಲೇನ್ ಸರ ಆಗಿರ್ಬೋದು, ಹವಳದ ಸರ ಆಗಿರ್ಬೋದು, ಎಲ್ಲ ರೀತಿ ಸರಕ್ಕೂ ಕೂಡ ಆ ಪೆಂಡೆಂಟು ತುಂಬಾ ಮ್ಯಾಚ್ ಆಗುತ್ತೆ. ನೀವು ಆ ಪೆಂಡೆಂಟನ್ನು ಕೂಡ ಸಪ್ರೇಟಾಗಿ ಬೇಕಾದರೆ ತೊಗೋಬೋದು. ಇನ್ನು ಈ ಒಂದು ಶಾರ್ಟ್ ನೆಕ್ಲೆಸ್ಸು ನೋಡಿ ತುಂಬ ಚೆನ್ನಾಗಿದೆ. ವೈಟು ಮತ್ತು ರೆಡ್ ಕಲರಲ್ಲಿ ಮಾಡಿಸಿರುವಂಥದ್ದು. ಈ ಥರ ನೆಕ್ಲೆಸಲ್ಲಿ ಎರಡು ಥರ ಇದೆ, ಎರಡು ಮೂರು ಥರ. ಸಿಂಗಲ್ ಲೈನ್ ಬೇಕಿದ್ದರೆ ಸಿಂಗಲ್ ಲೈನು, ಡಬಲ್ ಲೈನ್ ಅಂದರೆ ಡಬಲ್ ಲೈನು, ಆ ಸಿಂಗಲ್ ಲೈನಲ್ಲಿ ಡಿಸೈನ್ಸ್ ಇರುವಂಥದ್ದು ಎಲ್ಲ ರೀತಿಯೂ ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆದರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ನೀವು ಬೈ ಮಾಡ್ಬೋದು. ಈಗ ನೋಡ್ತಾ ಇರುವಂಥ ಡಿಸೈನ್ಸ್ ನೋಡಿ ಶಾರ್ಟ್ ನೆಕ್ಲೆಸಲ್ಲಿ ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಡಿಸೈನ್ಸ್ಗಳು ಒಂದಕ್ಕಿಂತ ಒಂದು ಯುನಿಕ್ ಆಗಿದೆ. ಹಾಗೆ ಫಿನಿಶಿಂಗ್ ನೋಡ್ತಾ ಇರ್ಬೋದು. ಲುಕ್ ವೈಸು ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಇದರಲ್ಲೂ ತುಂಬ ಪ್ಯಾಟ್ರನ್ನು ಹಾಗೆ ತುಂಬ ಡಿಸೈನ್ಸು ಕೂಡ ಅವೈಲೇಬಲ್ ಇದೆ. ಯಾವುದೇ ಇಷ್ಟ ಆದರೂ ಕೂಡ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಆ ಒಂದು ನಂಬರಿಗೆ, ಮೇಲ್ ನಂಬರ್ ಏನು ಕೊಟ್ಟಿದ್ದೀನಿ ಆ ಒಂದು ನಂಬರಿಗೆ ನಿಮಗೆ ಯಾವ ನೆಕ್ಲೆಸ್ ಇಷ್ಟ ಆಗುತ್ತಲ್ವ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆ ಒಂದು ನಂಬರಿಗೆ ವಾಟ್ಸಪ್ ಮಾಡಿ ಈ ರೀತಿ ನಮಗೆ ಬೇಕು ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕಿ ಅವರು ರಿಪ್ಲೈನ ಮಾಡ್ತಾರೆ. ಆಮೇಲೆ ಕ್ಯಾಶ್ ಆನ್ ಡೆಲಿವರಿ ಇತ್ತಂದರೆ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಮಾಡ್ಬೋದು. ಇಲ್ಲ ಆನ್ಲೈನ್ ಪೇಮೆಂಟ್ ಅಂದರೆ ಆನ್ಲೈನ್ ಪೇಮೆಂಟ್ ಮಾಡಿ ನೀವು ಆನ್ಲೈನ್ ಪೇಮೆಂಟ್ ಮಾಡಿರುವಂಥ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ವಾಟ್ಸಪ್ಪಲ್ಲಿ ಹಾಕಿ ನಿಮ್ಮ ಅಡ್ರೆಸ್ಸನ್ನು ಕಳಿಸಿದ್ರೆ ಆರ್ಡರು ಕನ್ಫರ್ಮ್ ಆಗಿಬಿಡುತ್ತೆ. ಆದಷ್ಟು ಬೇಗ ನಿಮಗೆ ಆರ್ಡರ್ನ ತಲುಪಿಸ್ತಾರೆ, ಓಕೆನಾ. ಇನ್ನು ಇದೆಲ್ಲ ಬಂದು ಮಾಟಿಗಳು, ಫ್ಯಾನ್ಸಿ ಮಾಟಿ. ಇದೆಲ್ಲ ಬ್ರೈಡಲ್ ವೇರ್ಗಳಿಗೆ ತುಂಬಾ ಚೆನ್ನಾಗಿರುತ್ತೆ. ಆ ಕಡ್ಡಿ ಮಾಟಿ ಅಂತೇಳಿ ಕರೀತಾರಲ್ಲ, ಸೊ ಆ ರೀತಿ ಮಾಟಿ ತುಂಬ ಚೆನ್ನಾಗಿದೆ ಒಂಥರ ನೋಡಿ ಡಿಫ್ರೆಂಟಾಗಿ. ಹಿಂದಿನ ಕಾಲದಲ್ಲಿ ಇದೇ ಥರ ಮಾಟಿಗಳು ಸ್ವಲ್ಪ ತುಂಬ ಟ್ರೆಂಡಿಂಗು. ಬಟ್ ಇವಾಗ ಒಡವೆನಲ್ಲೂ ಕೂಡ ಹಾಗೆ ಬಟ್ಟೆನಲ್ಲೂ ಕೂಡ ಹಾಗೆ ಹಿಂದಿಂದೆ ಮತ್ತು ಇವಾಗ ಟ್ರೆಂಡಿಂಗ್ ಬರ್ತಾ ಇದೆ. ಸೊ ಹಾಗಾಗಿ ಈ ಥರ ಮಾಟಿನಲ್ಲೂ ಕೂಡ ತುಂಬ ಕಲರ್ಸ್ ಇದೆ ನೋಡಿ. Orange, blue, sky blue, pink, red, white, black ಎಲ್ಲ ರೀತಿಯೂ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯಾವ್ದು ಬೇಕಂದರೆ ಯಾವ್ದು ಇಷ್ಟ ಆದರೂ ಕೂಡ ನೀವು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಹಾಗೆ ಈಗ ನೋಡ್ತಾ ಇರುವಂಥ ಇಯರಿಂಗ್ಸ್ ನೋಡಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಹವಳದ್ದು, ಗ್ರೀನ್ ಕಲರು, ರುಬಿ, ಹಾಗೆ ಬ್ಲ್ಯಾಕ್ ಕಲರು, ವೈಟ್ ಕಲರು ಎಲ್ಲ ಕಲರು ಕೂಡ ಅವೈಲೇಬಲ್ ಇದೆ. ಎಸ್ಪೆಷಲಿ ಇದು ಹವಳದ್ದಾಗಿರೋದ್ರಿಂದ ಸ್ವಲ್ಪ ಹವಳದ್ದು ರೆಡ್ ಕಲರೇ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಡಿಸೈನ್ಸು ಬೇರೆ ಬೇರೆ ಥರ ಇಯರಿಂಗ್ಸು ಕೂಡ ಅವೈಲೇಬಲ್ ಇದೆ. ನೀವೀಗ ನೋಡ್ತಾ ಇರ್ಬೋದು. ಇದು ವೈಟು ಮತ್ತು ರೆಡ್ ಕಲರ್ ಹವಳ, ಗ್ರೀನ್ ಕಲರ್ ಹವಳ ಮಿಕ್ಸಲ್ಲೂ ಕೂಡ ಸಿಗುತ್ತೆ, ಅಥವಾ ಬರೀ ಪ್ಲೇನ್ ಬೇಕಂದರೆ ಪ್ಲೇನಲ್ಲೂ ಕೂಡ ಸಿಗುತ್ತೆ. ಇನ್ನು ಇವಾಗ ನೋಡ್ತಾ ಇರುವಂಥ ಗುಂಡಿನ ಸರ ತುಂಬ ಚೆನ್ನಾಗಿದೆ ನೋಡಿ. ಆ ಲಾಂಗ್ ಸರ ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದರೆ. ಈ ಬ್ರೈಡಲ್ ವೇರ್ಗಳಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವುದೇ ಇಷ್ಟ ಆದ್ರೂ ಕೂಡ ನಿಮ್ಗೆ ಏನಾದರೂ ಪ್ರೈಸ್ ಬೇಕಂತಂದರೆ ಪ್ರೈಸ್ ಎಷ್ಟು ಅಂತ ಇನ್ಸ್ಟಾಗ್ರಾಮಲ್ಲೂ ಕೂಡ ಮೆನ್ಷನ್ ಮಾಡಿರ್ತಾರೆ. ಬಟ್ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಪ್ರೈಸನ್ನು ಕೂಡ ನೀವು ತಿಳ್ಕೊಬೋದು, ಎಷ್ಟು ಪ್ರೈಸ್ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು. ಹಾಗೆ ಡಿಸ್ಕೌಂಟ್ ಏನಾದ್ರು ಕೊಡ್ತಾರಾ, ಗ್ಯಾರಂಟಿ ಎಷ್ಟು ದಿನ ಇರುತ್ತೆ ಎಲ್ಲ ಕೂಡ ನೀವು ಈ ಒಂದು ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೇಕಾಗುತ್ತೆ. ಇನ್ನು ಈ ಇಯರಿಂಗ್ಸ್ಗಳು ನೋಡಿ, ಜುಮ್ಕಿಗಳು ತುಂಬ ಚೆನ್ನಾಗಿದೆ. ಎಲ್ಲ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ಗಳು ತುಂಬ ಚೆನ್ನಾಗಿ ಕಾಣುತ್ತೆ. ಡ್ರೆಸ್ ಮೇಲೆ, ಫ್ಯಾನ್ಸಿ ಸ್ಯಾರಿ ಮೇಲೆಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ಜುಮ್ಕಿಗಳ ಕಲೆಕ್ಷನ್ಸು ತುಂಬ ಟ್ರೆಂಡಿಂಗು ಹೊಸ ಹೊಸದಾಗಿ ಬಂದಿದೆ. ಯಾವುದೇ ಇಷ್ಟ ಆದರೂ ಕೂಡ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಆ ಒಂದು ನಂಬರಿಗೆ ಕಳಿಸಿ ಬುಕ್ ಮಾಡಿ ಬೈ ಮಾಡ್ಬೋದು. ಇನ್ನು ಇದು ಕೂಡ ಸ್ಟೋನ್ ಇಯರಿಂಗ್ಸು, ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಬ್ಯಾಂಗಲ್ಸು ಕೂಡ ಸ್ಟೋನ್ಸಲ್ಲೇ ಇರುವಂಥ ಬ್ಯಾಂಗಲ್ಸ್ಗಳು. ಇನ್ನು ಇದು ಬಂದು ಶಾರ್ಟ್ ಸರಗಳು, ಅಂದರೆ ಡ್ರೆಸ್ ಮೇಲೆ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ಯಾರಿಗೂ ಕೂಡ ಒಂದೊಂದು ಹಾಕೊಂಡ್ರೆ ಸಿಂಗಲಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಇದು ಡ್ರೆಸ್ ಮೇಲೆ ಹಾಕೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವುದೇ ಇಷ್ಟ ಆದರೂ ಕೂಡ ಬೈ ಮಾಡಿ. ಅದರಲ್ಲಿ ತುಂಬ ಸಿಂಪಲ್ ಆಗಿರೋದು ಸಿಗುತ್ತೆ, ಹಾಗೆ ಗ್ರ್ಯಾಂಡ್ ಆಗಿರೋದು ಸಿಗುತ್ತೆ. ಹಾಗೆಯೇ ಗ್ಯಾರಂಟಿನೂ ಕೂಡ ಕೊಡ್ತಾರೆ. Six month one year so ಈ ರೀತಿ ಗ್ಯಾರಂಟಿ ಇರುತ್ತೆ. ಇನ್ನೊಂದು ಏನಪ್ಪ ಅಂದರೆ ಗ್ಯಾರಂಟಿ ಅಂದರೆ ಯಾವ ಥರ ಅಂತಂದರೆ ಏನಾದರೂ ಕಟ್ಟಾದರೆ ಎಲ್ಲ ಮೇ ಬಿ ಕೊಡೋದಿಲ್ಲ. ಕಲರ್ ಏನಾದರೂ ಶೇಡ್ ಆಯಿತು ಅಂತಂದ್ರೆ ಅಷ್ಟೇ ಅದಕ್ಕೆ ಗ್ಯಾರಂಟಿ ಇರೋದು. ಇವಾಗ ನೀವು ಎಲ್ಲೇ ಜ್ಯುವೆಲರಿ ತೊಗೊಂಡ್ರು ಕೂಡ ಆಲ್ಮೋಸ್ಟ್ ಅದೇ ರೀತಿಯಾಗಿರುತ್ತೆ. ಕಲರ್ ಹೋದರೆ ಮಾತ್ರನೇ ಗ್ಯಾರಂಟಿ ಕೊಡ್ತಾರೆ. ಕಟ್ಟಾಯಿತು, ಮುರಿದೋಯ್ತು ಅಂತಂದರೆ ಖಂಡಿತವಾಗ್ಲೂ ಅದಕ್ಕೆಲ್ಲ ಕೊಡೋದಿಲ್ಲ. ಇನ್ನು ಈ ಪುಟ್ ಪುಟ್ಟ ಇಯರಿಂಗ್ಸ್ ನೋಡಿ, ನಿಜವಾಗ್ಲೂ ತುಂಬ ಕ್ಯೂಟಾಗಿ ತುಂಬಾ ಚೆನ್ನಾಗಿದ್ದಾವೆ. ಡೈಲಿ ವೇರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಆಫೀಸ್ಗೆ ಹೋಗೋ ಅಂಥವ್ರಿಗೆ, ಕಾಲೇಜ್ಗೆ ಹೋಗೋ ಹುಡುಗಿರಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಡೈಲಿ ವೇರಿಗೆ. ಕಡಿಮೆ ಕ ಪ್ರೈಸು ಕೂಡ ಇರುತ್ತೆ, ತುಂಬ ಏನು ಪ್ರೈಸ್ ಇರೋಲ್ಲ. ಒಂದು ಸಾವಿರ ಎರಡು ಸಾವಿರ ಈ ರೀತಿಯೂ ಕೂಡ ಇಲ್ಲ, ಐನೂರು ಆರುನೂರು ಆ ರೀತಿಯೂ ಕೂಡ ಇರೋದಿಲ್ಲ. ಪ್ರೈಸಲ್ಲೂ ಕೂಡ ತುಂಬ ಕಡಿಮೆ ಪ್ರೈಸ್ ಸಿಗುತ್ತೆ. ಏನಾದರೂ ಇಷ್ಟ ಆದರೆ ಬೈ ಮಾಡಿ. ಇನ್ನು ಇದು ಬಂದು ಮೆನ್ ಬ್ಯಾಂಗಲ್ಸು ತುಂಬ ಚೆನ್ನಾಗಿದೆ ನೋಡಿ. ಡಿಸೈನ್ಸು ಪ್ಲೇನಲ್ಲೂ ಕೂಡ ಇದೆ, ಹಾಗೆ ಈ ಥರ ಡಿಸೈನ್ಸಲ್ಲೂ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯಾವ ರೀತಿ ಆದರೂ ಇಷ್ಟ ಆಯ್ತಂದರೆ ಅದನ್ನು ಯಾವುದಾದ್ರೂ ಕೂಡ ಬೈ ಮಾಡ್ಬೋದು. ಪ್ರೆಸೆಂಟ್ ಸ್ಟಾಕು ಕೂಡ ಅವೈಲೇಬಲ್ ಇದೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಇವ್ರ ಹತ್ರ ನಾನು ಹೇಳ್ದಂಗೆ ತುಂಬ ಕಡಿಮೆ ಪ್ರೈಸಿಂದನೂ ಕೂಡ ಜ್ಯುವೆಲರಿ ಸಿಗುತ್ತೆ. ಹಂಡ್ರೆಡ್ ರುಪೀಸಿಂದನೂ ಕೂಡ ಸಿಗುತ್ತೆ ಜ್ಯುವೆಲರಿ. ಇವಾಗ ನೋಸ್ ಪಿನ್ ಆಗಿರ್ಬೋದು, ಇಯರಿಂಗ್ಸು, ಬ ಫಿಂಗರ್ ರಿಂಗ್ಸು, ಹಾಗೆ ಜುಮ್ಕಿಗಳು, daily wear earrings, function wear earrings, ಮಾಟಿಗಳು, ಹಾಗೆ ಸೊಂಟು ಡಾಬು ಕೂಡ ಸಿಗುತ್ತೆ. ಮತ್ತು ಲಾಂಗ್ ನೆಕ್ಲೇಸು, ಶಾರ್ಟ್ ನೆಕ್ಲೇಸು, ಮಾಂಗಲ್ಯ ಸರಗಳು, ಹಾಗೆ ಪಂಚಲೋಹದ್ದು, ಒನ್ ಗ್ರಾಮ್ ಗೋಲ್ಡಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಜ್ಯುವೆಲರೀಸ್ ಇವ್ರ ಹತ್ರ ಅವೈಲೇಬಲ್ ಇದೆ. ಹಾಗೆ ಎಸ್ಪೆಷಲಿ ಸ್ಟೋನಿಂದು ಜ್ಯುವೆಲರಿಗಳು ತುಂಬಾ ಇದ್ದಾವೆ. ಇವಾಗ ಸ್ವಲ್ಪ ಏಜ್ ಆಗಿರೋಂಥವ್ರಿಗೆಲ್ಲ ಹಾಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ಟೋನ್ಸು. ಸೊ ಆ ಥರನೂ ಕೂಡ ಸಿಗುತ್ತೆ. ಇವಾಗ ನೋಡ್ತಾ ಇರುವಂಥ ಶಾರ್ಟ್ ಸರ ತುಂಬ ಚೆನ್ನಾಗಿದೆ ನೋಡಿ. ನಿಜವಾಗ್ಲೂ ಆ ಪೆಂಡೆಂಟು ತುಂಬ ಹೈಲೈಟಾಗಿ ಕಾಣ್ತಾ ಇದೆ. ಸೇಮ್ ಲೈಕ್ ಎ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಬಟ್ ಇದು ನಿಜವಾಗ್ಲೂ ಆರ್ಟಿಫಿಷಿಯಲ್ ಅನಿಸುತ್ತೆ, ಅಷ್ಟು ತ ಚೆನ್ನಾಗಿದೆ. ಗೋಲ್ಡನ್ನೇ ಮೀರಿಸುತ್ತೆ, ಅಷ್ಟು ಚೆನ್ನಾಗಿದೆ. ಹಾಗೆ ಪೆಂಡೆಂಟಲ್ಲೂ ಕೂಡ ಕಲರ್ಸ್ಗಳು ಅವೈಲೇಬಲ್ ಇದೆ ಇದೆ ಡಿಸೈನ್ಸು ಕೂಡ ಬೇರೆ ಬೇರೆ ಥರ ಇದೆ. ಆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಇನ್ನು ಇದು ಬಂದು ಹೇಳ್ದಂಗೆ ಮೆನ್ ಬ್ಯಾಂಗಲ್ಸು ಸ್ಟಾಕ್ ಪ್ರೆಸೆಂಟ್ ಎಷ್ಟಿದೆ ಅಷ್ಟನ್ನು ಕೂಡ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ ಕೇಸ್ ನೀವು ಕೇಳಿರುವಂಥ ಡಿಸೈನ್ಸು ಜ್ಯುವೆಲರಿ ಇಲ್ಲ ಅಂತಂದರೆ ಬಹುಶಃ ಮತ್ತೆ ರೀಸ್ಟಾಕ್ ಆದಮೇಲೆ ನಿಮಗೆ ತಿಳಿಸ್ತಾರೆ, ಅಥವಾ ಏನಾದರೂ ನಿಮಗೆ ಬೇಕಂತಂದರೆ ರೀಸ್ಟಾಕ್ ಕೂಡ ಮಾಡಿಸಿ ಕೊಡ್ತಾರೆ. ಇವಾಗ ಮೆನ್ ಬ್ಯಾಂಗಲ್ಸಲ್ಲಿ ಇಷ್ಟು ಕಲೆಕ್ಷನ್ಸ್ಗಳು ಇದೆ, ಯಾವ್ದು ಇಷ್ಟ ಆದರೂ ಕೂಡ ಬೈ ಮಾಡಿ. ಇನ್ನು ಇದು ಬಂದು ಲೇಡೀಸ್ ಬ್ಯಾಂಗಲ್ಸು ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್ಸು, ಸ್ಯಾರಿ ಮೇಲೆ ಹಾಗೆ ಡ್ರೆಸ್ ಮೇಲೆ. ಆ ಸ್ಯಾರಿ ಮೇಲೆ ಬ್ರೈಡಲ್ ವೇರ್ಗಳಿಗೆಲ್ಲ ವೇರ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಇವಾಗ ತುಂಬ ತುಂಬ ಜಾಸ್ತಿ ಬಳೆಗಳನ್ನ ಹಾಕೊಂಡಾಗ ಈ ರೀತಿ ಮಧ್ಯೆ ಮಧ್ಯನ ಅಥವಾ ಲಾಸ್ಟು ಎಂಡಿಂಗಲ್ಲಿ ಹಾಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಡಿಸೈನ್ಸು ಕೂಡ ನೀವು ನೋಡ್ತಾ ಇರ್ಬೋದು, ಎಲೆ ಡಿಸೈನ್ಸ್ ಇದೆ, ಫಿನಿಶಿಂಗು ಕೂಡ ಅಷ್ಟೇ ಚೆನ್ನಾಗಿದೆ. ಇನ್ನು ಇದು ತಾಲಿ ಪಕ್ಕ ಹಾಕೋದಕ್ಕೆ ಗುಂಡುಗಳು ಬರುತ್ತಲ್ಲ, ಆ ಆ ರೀತಿ ಗುಂಡುಗಳು ಕೂಡ ಇವ್ರ ಹತ್ರ ಸಿಗುತ್ತೆ. ನೀವೀಗ ನೋಡ್ತಾ ಇರ್ಬೋದು. ನೀವೇನಾದರೂ ಕಪ್ಪು ಮಣಿ ಹಾಕಿ ಮಾಂಗಲ್ಯದ ಸರ ಇಲ್ಲ ಅಂತಂದರೆ ನಾವು ತಾ ಈ ಥರ ಪೋಣಿಸ್ಕೋಬೇಕು ಕಪ್ಪು ಮಣಿ ಹಾಕಿ ಅಂತಂದರೆ ಇವ್ರ ಹತ್ರ ಗುಂಡುಗಳು ಕೂಡ ಸಿಗುತ್ತೆ. ಕಡಿಮೆ ಪ್ರೈಸನ್ನೇ, ತುಂಬ ಏನು ಪ್ರೈಸ್ ಏನು ಜಾಸ್ತಿ ಸಿಗೋಲ್ಲ. ನಿಮ್ಗೆ ಎಷ್ಟು ಗುಂಡು ಬೇಕಿದ್ದರೂ ಕೂಡ ತಗೋಬೋದು. ಇನ್ನು ಈ ಒಂದು ಮುತ್ತಿನ ಓಲೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಫಿನಿಶಿಂಗ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ಮುತ್ತು ಹಾಗೆ ಸ್ಟೋನ್ಸ್ ಹಾಕಿ ಮಾಡಿದ್ದಾರೆ. ವೇರ್ ಮಾಡಿ ಕೂಡ ತೋರಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಇದಕ್ಕೆ ಕಡ್ಡಿ ಮಾಟಿ ತೋರಿಸಿದ್ನಲ್ಲ, ಆ ಒಂದು ಮಾಟಿ ತುಂಬಾ ಸೂಟಬಲ್ ಆಗುತ್ತೆ. ಆ ಮಾಟಿ ಜೊತೆಗೆ ಈ ಒಂದು ಇಯರಿಂಗ್ಸ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ತುಂಬ ಜನ ಶಾಪ್ ಅಡ್ರೆಸ್ಸನ್ನು ಕೇಳ್ತಾ ಇರ್ತಾರೆ. ಇವರ ಒಂದು ಶಾಪು ಇಲ್ಲ, ಇವರು ಆನ್ಲೈನಲ್ಲಿ ಮಾತ್ರನೇ ಬಿಸ್ನೆಸ್ ಮಾಡೋದು. ಇವ್ರದ್ದು ಇನ್ಸ್ಟಾಗ್ರಾಮ್ ಕೂಡ ಪೇಜು ಕೂಡ ಇದೆ, ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತೇಳ್ಬಿಟ್ಟು. ಬೇಕಿದ್ದರೆ ಅಲ್ಲಿ ಅವರ ಪೇಜನ್ನು ವಿಸಿಟ್ ಮಾಡಿ, ತುಂಬ ಕಲೆಕ್ಷನ್ಸ್ಗಳಿದೆ. ಹಾಗೆ ಇವ್ರದ್ದು ವಾಟ್ಸಪ್ಪಲ್ಲೂ ಕೂಡ ಗ್ರೂಪ್ ಇದೆ, ಅಲ್ಲೂ ಬೇಕಿದ್ದರೆ ಜಾಯ್ನ್ ಆಗಿ. ಪ್ರತಿದಿನವೂ ಏನೇನು ಜ್ಯುವೆಲರೀಸ್ಗಳು ಬರುತ್ತೆ, ಸ್ಟಾಕು ಹೊಸದೇನು ಬರುತ್ತೆ ಎಲ್ಲನೂ ಕೂಡ ವಾಟ್ಸಪ್ ಗ್ರೂಪಲ್ಲೂ ಹಾಕ್ತಾ ಇರ್ತಾರೆ. ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಪ್ರತಿದಿನವೂ ಕೂಡ ಅಪ್ಡೇಟ್ ಮಾಡ್ತಾನೆ ಇರ್ತಾರೆ. ನೀವು ಇನ್ಸ್ಟಾಗ್ರಾಮನ್ನ ಫಾಲೋ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ತುಂಬ ಕಲೆಕ್ಷನ್ಸ್ಗಳು ಗೊತ್ತಾಗ್ಬಿಡುತ್ತೆ, ಏನೇನು ಜ್ಯುವೆಲರೀಸ್ ಇವ್ರ ಹತ್ರ ಇದೆ ಅಂತೇಳ್ಬಿಟ್ಟು. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಪ್ರತಿದಿನವೂ ಕೂಡ ಯಾವ ರೀತಿಯಾದಂಥ ವೀಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಹಾಕಿ. ಈಗ ನೋಡ್ತಾ ಇರುವಂಥ ಶಾರ್ಟ್ ನೆಕ್ಲೆಸ್ಸು ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಮಧ್ಯದಲ್ಲಿ ಪಿಕಾಕ್ ಡಿಸೈನ್ಸ್ ಇದೆ, ಕೆಳಗಡೆ ಎಲ್ಲ ಮುತ್ತಿದೆ, ತುಂಬ ಚೆನ್ನಾಗಿದೆ. ಇನ್ನು ಇದು ಕೂಡ ಅಷ್ಟೇ, ಇದು ಸೆಟ್ ಇಯರಿಂಗ್ಸು ಕೂಡ ಇದೆ, ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿದೆ ಚೋಕರು. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಹಾಗೆ ಪ್ರೈಸ್ ಬೇಕಂತಂದರೆ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರಂದರೆ ಅಲ್ಲಿ ಪ್ರೈಸನ್ನು ಮೆನ್ಷನ್ ಮಾಡಿರ್ತಾರೆ, ಅಥವಾ ನೀವು ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ರು ಕೂಡ ಅದ್ರ ಪ್ರೈಸ್ನ ತಿಳಿಸ್ಕೊಡ್ತಾರೆ. ಮತ್ತು ಇವರು ರಿಪ್ಲೈ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಅಂದರೆ ನೀವು ಇವತ್ತು ಮೆಸೇಜ್ ಹಾಕಿದ್ದೀರಾ ಅಂದರೆ ಬಹುಶಃ ಇವತ್ತೇ ರಿಪ್ಲೈ ಮಾಡ್ಬೋದು, ಅಥವಾ ನಾಳೆನಾದರೂ ಕೂಡ ಮಾಡ್ಬೋದು. ಯಾಕಂದರೆ ಇವ್ರ ಹತ್ರ ತುಂಬಾ ಕಸ್ಟಮರ್ಸ್ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಬಟ್ ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ, ನೀವು ಆರಾಮಾಗಿ ಬೈ ಮಾಡ್ಬೋದು. ಡೆಲಿವರಿನೂ ಕೂಡ ಅಷ್ಟೇ, ತುಂಬ ದಿನ ಏನು ತಗೊಳ್ಳಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಬೇಗನೆ ಕಳಿಸ್ಕೊಡ್ತಾರೆ. ಪ್ರೈಸ್ ವೈಸು ಕೂಡ ಬೇರೆ ಎಲ್ಲ ಕಡೆಗೆ ಹೋಲಿಸ್ಕೊಂಡ್ರೆ ತುಂಬ ಕಡಿಮೆ ಪ್ರೈಸ್ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಸರಗಳು ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಫ್ಯಾನ್ಸಿ ಸ್ಯಾರಿ ಮೇಲೆಲ್ಲ ಈ ರೀತಿ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಗ್ರ್ಯಾಂಡ್ ಸ್ಯಾರಿಗಳಿಗೂ ಕೂಡ ಚೆನ್ನಾಗಿ ಕಾಣುತ್ತೆ, ಬಟ್ ಫ್ಯಾನ್ಸಿ ಸ್ಯಾರಿಗಳಿಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಯೂನಿಕ್ಕಾಗಿ, ತುಂಬ ಡಿಫ್ರೆಂಟ್ ಆಗಿದೆ, ಹಾಗೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಸು ಕೂಡ ಅವೈಲೇಬಲ್ ಇದೆ ನೋಡಿ. ಆ ರೆಡ್ಡು, ಗ್ರೀನು, ವೈಟು, ಬ್ಲೂ ಮತ್ತು ಸೊ ಈ ರೀತಿ ಕಲರ್ಗಳು ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯಾವುದೇ ಕಲರ್ ಇಷ್ಟ ಆದರೂ ಕೂಡ ಬೈ ಮಾಡ್ಬೋದು. ಇದೊಂಥರ ಡಿಫ್ರೆಂಟ್ ಆಗಿದೆ, ಕಂಪ್ಲೀಟ್ ವೈಟ್ ಇದೆ, ಮಧ್ಯದಲ್ಲಿ ಒಂದೊಂದು ಗ್ರೀನ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಕಂಪ್ಲೀಟ್ ವೈಟ್ ಇದೆ, ಇದು ಕೂಡ ಅಷ್ಟೇ ಚೆನ್ನಾಗಿದೆ. ಈ ಸ್ಟೋನ್ಸ್ ನೆಕ್ಲೆಸ್ಗಳಲ್ಲೂ ಕೂಡ ತುಂಬ ಥರ ಡಿಸೈನ್ಸ್ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ತುಂಬ ಕಲೆಕ್ಷನ್ಸ್ಗಳನ್ನ ಖಂಡಿತವಾಗ್ಲೂ ತೋರಿಸ್ತೀನಿ ನಾನು. ಇವಾಗ ಸದ್ಯಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಕಲೆಕ್ಷನ್ಸ್ಗಳನ್ನ ತೋರಿಸಿದ್ದೀನಿ ಈ ಒಂದು ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳು ಬಂದಿದೆ, ಸ್ಟಾಕ್ಗಳು ಬಂದಿದೆ, ಡಿಸೈನ್ಸ್ ಎಲ್ಲ ಬಂದಿದ್ದಾವೆ. ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತೋರಿಸ್ತೀನಿ. ಇವತ್ತು ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ದೀನಿ, ಯಾಕಂದರೆ ತುಂಬ ಲೆಂತಿ ಆದರೆ ನೋಡೋರ್ಗೂ ಕೂಡ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ತುಂಬ ಏನು ಜಾಸ್ತಿನೂ ಟೈಮಿಂಗ್ಸ್ ಆಗಿಲ್ಲ, ತುಂಬ ಏನು ಕಡಿಮೆನೂ ಆಗಿಲ್ಲ, ಮೀಡಿಯಮ್ ಆಗಿ ಮಾಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ಕಂಟಿನ್ಯೂಯೇಷನ್ ಮಾಡ್ತೀನಿ ಇನ್ನು ಬಂದಿರುವಂಥ ಟ್ರೆಂಡಿಂಗ್ ಟ್ರೆಂಡಿಂಗ್ ಜ್ಯುವೆಲರೀಸ್ಗಳನ್ನ. ಇನ್ನು ಈಗ ನೋಡ್ತಾ ಇರುವಂಥ ನೆಕ್ಲೆಸಲ್ಲೂ ಕೂಡ ಸೇಮ್ ಡಿಸೈನ್ಸೇ ಬರುತ್ತೆ, ಬಟ್ ಕಲರ್ಸು ಬೇರೆ ಬೇರೆ ಥರ ಬರುತ್ತೆ. White, blue, green, red, complete white, ಹಾಗೆ ವೈಟಲ್ಲಿ ಮಧ್ಯೆ ಮಧ್ಯೆ ಒಂದೊಂದು ರೆಡ್ ಕಲರು, ಗ್ರೀನು, ಸೊ ಈ ರೀತಿಯೂ ಕೂಡ ಬರುತ್ತೆ. ಇದು ನೋಡಿ ಕಂಪ್ಲೀಟ್ ವೈಟಲ್ಲಿ ಒಂದು ಮಧ್ಯದಲ್ಲಿ ರೆಡ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಆರೆಂಜ್ ಕಲರು ಕೂಡ ಇದೆ, ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಇದನ್ನು ಡ್ರೆಸ್ ಮೇಲೆ ಹಾಕೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಸ್ಯಾರಿ ಮೇಲೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ್ಯಾವ ರೀತಿಯಾದಂಥ ಜ್ಯುವೆಲರಿಗಳ ಕಲೆಕ್ಷನ್ಸ್ ಬೇಕು, ಇವಾಗ ಗೋಲ್ಡಲ್ಲೇ ಬರೀ ಇಯರಿಂಗ್ಸ್ಗಳು ಅಥವಾ ಡೈಲಿ ವೇರ್ಗೆ ಇಯರಿಂಗ್ಸ್ಗಳು, ಮತ್ತು ಜುಮ್ಕಿಗಳು, ಚಾಂದ್ಬಾಲಿ ಇಯರಿಂಗ್ಸು ಅಥವಾ ಲಾಂಗ್ ನೆಕ್ಲೆಸ್ಸು, ಕಡಿಮೆ ಗ್ರಾಮ್ಸಲ್ಲಿ ಲಾಂಗ್ ನೆಕ್ಲೆಸ್ಸು, ಕಡಿಮೆ ಗ್ರಾಮ್ಸಲ್ಲಿ ಲೈಟ್ ವೆಯ್ಟ್ ಜ್ಯುವೆಲರಿಗಳು, ಹಾಗೆ ಬೆಳ್ಳಿ ಜ್ಯುವೆಲರೀಸ್ ಬೇಕಾ ಅಥವಾ ಒನ್ ಗ್ರಾಮ್ ಗೋಲ್ಡಲ್ಲ ಅಥವಾ ಪಂಚಲೋಹದಲ್ಲ, ಯಾವ ರೀತಿ ಬೇಕು ಮೆನ್ಷನ್ ಮಾಡಿ ಹೇಳಿ, ಖಂಡಿತವಾಗ್ಲೂ ಅದೇ ರೀತಿ ಜ್ಯುವೆಲರಿಗಳ ಕಲೆಕ್ಷನ್ಸ್ನ ಮಾಡ್ತಾ ಹೋಗ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟು ತುಂಬ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಎಲ್ಲರೂ ಕೂಡ ವೀಡಿಯೋ ನೋಡಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ತೀನಿ. ಇವತ್ತಿನ ಕಲೆಕ್ಷನ್ಸ್ ಇಷ್ಟೇ. ಇದು ಒಂದು ಫಿಂಗರ್ ರಿಂಗ್ಸು, ಇದೆಲ್ಲ ಇಯರಿಂಗ್ಸ್ಗಳು ತುಂಬ ಚೆನ್ನಾಗಿದೆ ನೋಡಿ. ಇಯರಿಂಗ್ಸು ಕೂಡ ಆ್ಯಂಡ್ ಡೈಲಿ ವೇರ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದು ಬಂದು ಕಾಸಿನ ಸರ ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಬ್ರೈಡಲ್ ವೇರ್ಗೂ ಕೂಡ ಒಂದು ಲಾಂಗ್ ನೆಕ್ಲೆಸ್ ಮೇಲೆ ಇದನ್ನು ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಜನನೂ ಕೂಡ ಈ ರೀತಿ ಆರ್ಟಿಫಿಷಿಯಲ್ ಜ್ಯುವೆಲರಿಗಳ ಡಿಸೈನ್ಸ್ನ ನೋಡಿ ಇಷ್ಟ ಆಯಿತು ಅಂದರೆ ಗೋಲ್ಡಲ್ಲೂ ಕೂಡ ಮಾಡಿಸ್ಕೊತಾರೆ, ಮಾಡಿಸ್ಕೊಳ್ಳಬಹುದು. ನಿಮಗೇನಾದರೂ ಚೆನ್ನಾಗಿ ಅನ್ನಿಸ್ತು, ಡಿಸೈನ್ ಇಷ್ಟ ಆಯಿತು ಅಂತಂದರೆ ಆರಾಮ್ಸೆ ಮಾಡಿಸ್ಕೋಬೋದು. ಇದೆಲ್ಲ ಚಿಕ್ಕ ಚಿಕ್ಕ ಪೆಂಡೆಂಟ್ ಇರುವಂಥ ಶಾರ್ಟ್ ಸರಗಳು ತುಂಬ ಚೆನ್ನಾಗಿದೆ. ಫ್ಯಾನ್ಸಿಯಾಗಿ ವೇರ್ ಮಾಡೋದು ತುಂಬ ಚೆನ್ನಾಗಿರುತ್ತೆ ನೋಡಿ. ಹಾಗೆ ಗ್ರ್ಯಾಂಡಾಗಿ ರೆಡಿ ಆದಾಗೂ ಕೂಡ ತುಂಬ ದೊಡ್ಡದಾಗಿ ಒಂದು ಲಾಂಗ್ ಸರ ಹಾಕೊಂಡು ಅದ್ರ ಮೇಲೆ ಶಾರ್ಟ್ ಸರ ಈ ರೀತಿಯೂ ಕೂಡ ಹಾಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಇವತ್ತಿನ ಕಲೆಕ್ಷನ್ಸ್ ಇಷ್ಟೇ. I hope ಎಲ್ರಿಗೂ ಇಷ್ಟ ಆಗಿದೆ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ thanks. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಲೆಕ್ಷನ್ ಒಂದಿಗೆ ಸಿಗೋಣ. Thank you.